ನಮಸ್ತೆ ವೀಕ್ಷಕರೇ, ಕರ್ನಾಟಕ ವಾರ್ತೆಗೆ ಸ್ವಾಗತ. ನಾನು ತನುಶ್ರೀ ಬೆಳ್ಳಾರ. ಸ್ಟಾರ್ಟ್ಅಪ್ಗಳ ತವರು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ನಮ್ಮ ಕರ್ನಾಟಕ ಇದೀಗ ಜಾಗತಿಕ ಹೂಡಿಕೆದಾರರ ನೆಚ್ಚಿನ ತಾಣವಾಗಿ ಮಾರ್ಪಟ್ಟಿದೆ. ಹೊಸ ಕೈಗಾರಿಕೆಗಳ ಸ್ಥಾಪನೆಗೆ ಪೂರಕ ವಾತಾವರಣವನ್ನ ಹೊಂದಿದೆ. ರಾಜ್ಯದಲ್ಲಿ ಹೊಸದಾಗಿ ಕೈಗಾರಿಕೆಗಳನ್ನ ಪ್ರಾರಂಭಿಸಲು ಬಯಸುವ ಜಾಗತಿಕ ಉದ್ಯಮಿಗಳಿಗೆ ಅಗತ್ಯ ಪ್ರೋತ್ಸಾಹವನ್ನ ನೀಡುವ ಮೂಲಕ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಮತ್ತು ರಾಜ್ಯದ ಆರ್ಥಿಕತೆಯನ್ನ ಇನ್ನಷ್ಟು ಮಜಬೂತುಗೊಳಿಸಲು ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಪಣತೊಟ್ಟಿದೆ. ಈ ಧ್ಯೇಯೋದ್ದೇಶದ ಭಾಗವಾಗಿ ಜಾಗತಿಕ ಹೂಡಿಕೆದಾರರನ್ನ ಸೆಳೆಯಲು ಪ್ರತಿ ವರ್ಷದಂತೆ ಈ ಬಾರಿಯೂ ರಾಜ್ಯದಲ್ಲಿ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಇದೇ ಫೆಬ್ರವರಿ 11ರಿಂದ 14ರವರೆಗೆ 4 ದಿನಗಳ ಕಾಲ Bengaluru ಇನ ಅರಮನೆ ಮೈದಾನದಲ್ಲಿ ನಡೆಯಲಿರುವ ಈ ಸಮಾವೇಶದಲ್ಲಿ Japan, Britain, Australia, France, Singapore, Netherland, Thailand, Malaysia, South Korea, Israel, Norway, Switzerland, Taiwan, Germany, Denmark, Poland, Italy, Slovenia ಮತ್ತು ಬಹರೇನ್ ಸೇರಿದಂತೆ 19 ಪ್ರಮುಖ ದೇಶಗಳ ಬರೋಬ್ಬರಿ 2,000 ಮಂದಿ ಹೂಡಿಕೆದಾರರು ಭಾಗವಹಿಸಲಿದ್ದು, 9 ಕಂಟ್ರಿ ಪೆವಿಲಿಯನ್ಗಳು ಇರಲಿವೆ ಎಂಬುದು ಗಮನಾರ್ಹ. ಅಭಿವೃದ್ಧಿಯ ಮರು ವ್ಯಾಖ್ಯಾನ ಎಂಬ ಘೋಷಣೆಯಡಿ ನಡೆಯುತ್ತಿರುವ ಈ ಸಮಾವೇಶದಲ್ಲಿ ಕರ್ನಾಟಕಕ್ಕೆ ಬರೋಬ್ಬರಿ 10 ಲಕ್ಷ ಕೋಟಿ ರೂಪಾಯಿಗಳಷ್ಟು ವಿದೇಶಿ ಹೂಡಿಕೆ ಹರಿದು ಬರುವ ವಿಶ್ವಾಸವನ್ನ ಸಮಾವೇಶದ ರೂವಾರಿಯಾಗಿರುವ ಕೈಗಾರಿಕಾ ಸಚಿವ MB Patil ಅವರೇ ವ್ಯಕ್ತಪಡಿಸಿದ್ದಾರೆ. ಈ 10 ಲಕ್ಷ ಕೋಟಿ ಪೈಕಿ 80% ಅನುಷ್ಠಾನಕ್ಕೆ ಬದ್ಧವಾಗಿರುವ ಹೂಡಿಕೆಗಳಿಗೆ ಮಾತ್ರ ಸಮಾವೇಶದಲ್ಲಿ ಒಪ್ಪಂದಗಳು ನಡೆಯಲಿವೆ. ಈಗಾಗಲೇ ಮಾತುಕತೆ ನಡೆದಿರುವ ಸುಮಾರು 7 ಲಕ್ಷ ಕೋಟಿ ಮೊತ್ತದ ಹೂಡಿಕೆ ಪ್ರಸ್ತಾವನೆಗಳಿಗೆ ಜಿಮ್ನಲ್ಲಿ ಒಪ್ಪಂದ ಪ್ರಕ್ರಿಯೆಗಳು ನಡೆಯಲಿವೆ. ಈ ಜಾಗತಿಕ ಹೂಡಿಕೆಯು ಕೇವಲ Bengaluru ನ್ನು ಕೇಂದ್ರೀಕರಿಸದೆ ಇಡೀ ರಾಜ್ಯದ ಉದ್ದಗಲಕ್ಕೂ ಕೈಗಾರಿಕೆಗಳ ಸ್ಥಾಪನೆಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಅನುವು ಮಾಡಿಕೊಡಲಿದೆ. ವಿಜಯಪುರ ಜಿಲ್ಲೆಯಲ್ಲಿ 36,000 ಕೋಟಿ ರು ಬಂಡವಾಳ ಹೂಡಿಕೆ ಮಾಡಲು ಸೌರ ಮತ್ತು ಪವನ ವಿದ್ಯುತ್ ಕ್ಷೇತ್ರದ 2 ದೈತ್ಯ ಕಂಪನಿಗಳು ಒಲವು ತೋರಿವೆ. ತುಮಕೂರಿನ ಬಳಿ ಚೆನ್ನೈ Bengaluru ಕೈಗಾರಿಕಾ ಕಾರಿಡಾರ್, ಧಾರವಾಡದ ಸಮೀಪದಲ್ಲಿ Bengaluru ಮುಂಬೈ ಕೈಗಾರಿಕಾ ಕಾರಿಡಾರ್ಗಳು ಅಸ್ತಿತ್ವಕ್ಕೆ ಬರಲಿವೆ. ವಿದ್ಯುತ್ ಚಾಲಿತ ವಾಹನಗಳ ಬಳಕೆಯನ್ನ ಉತ್ತೇಜಿಸಲು ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಮತ್ತು ಮೈಸೂರು ಸೇರಿದಂತೆ ಹಲವೆಡೆಗಳಲ್ಲಿ ಮಾದರಿ ಇವಿ ನಗರಗಳನ್ನ ಅಭಿವೃದ್ಧಿಪಡಿಸಲು ಸರ್ಕಾರ ಸಿದ್ಧತೆಗಳನ್ನ ನಡೆಸಿವೆ. ಮಾದರಿ ಶಿಕ್ಷಣ, ತಂತ್ರಜ್ಞಾನ, ಸಂಶೋಧನೆಯಲ್ಲಿ ಕರ್ನಾಟಕ ಜಾಗತಿಕ ತಾಣವಾಗಿ ಬೆಳೆಯಬೇಕು ಎಂಬ ದೂರದೃಷ್ಟಿಯಿಂದ Bengaluru ಇನ ಸಮೀಪದಲ್ಲಿ ಅಸ್ತಿತ್ವಕ್ಕೆ ಬರುತ್ತಿರುವ ಮಹತ್ವಾಕಾಂಕ್ಷಿ ಕ್ವೀನ್ ಸಿಟಿಯಲ್ಲಿ ಹೂಡಿಕೆ ಮಾಡಲು ಯುರೋಪ್ನ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಮುಂದೆ ಬಂದಿವೆ. ಬರೋಬ್ಬರಿ 5,800 ಎಕರೆ ಪ್ರದೇಶದಲ್ಲಿ 40,000 ಕೋಟಿ ಹೂಡಿಕೆಯೊಂದಿಗೆ ಈ ನಗರ ಹಂತ ಹಂತವಾಗಿ ಅಸ್ತಿತ್ವಕ್ಕೆ ಬರಲಿದೆ.
ಅದೇ ರೀತಿ ನವೋದ್ಯಮಗಳಿಗೆ ಉತ್ತೇಜನವನ್ನ ನೀಡಲು Bengaluru ಇನ ಸರ್ಜಾಪುರದಲ್ಲಿ ಅತ್ಯಾಧುನಿಕ ವರ್ಕ್ ಸ್ಪೇಸ್ ಮತ್ತು ಟೆಕ್ನಾಲಜಿಯನ್ನ ಒಳಗೊಂಡಿರುವ ಸ್ವಿಫ್ಟ್ ಸಿಟಿಯ ನಿರ್ಮಾಣಕ್ಕೂ ಸರ್ಕಾರ ಮುಂದಾಗಿದ್ದು, ಈ ಸ್ವಿಫ್ಟ್ ಸಿಟಿಯಲ್ಲೂ ಹಲವು ಜಾಗತಿಕ ಸಂಸ್ಥೆಗಳು ಹೂಡಿಕೆಗೆ ಮುಂದಾಗಿವೆ. ರಾಜ್ಯ ಸರ್ಕಾರದ ಕನಸಿನ Queen City, Swift City, jeans cluster ಹಾಗೂ ಕೈಗಾರಿಕಾ ಕಾರಿಡಾರ್ಗಳಲ್ಲಿ ದೊಡ್ಡ ಪ್ರಮಾಣದ ಹೂಡಿಕೆ ಬರುತ್ತಿದೆ. ಏರೋಸ್ಪೇಸ್, Defence, Electronics ಮತ್ತು ಸೆಮಿಕಂಡಕ್ಟರ್ ಕೈಗಾರಿಕೆಗಳು ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಲೆ ಎತ್ತಲಿವೆ. ಈ ಮೂಲಕ ರಾಜ್ಯದ ಲಕ್ಷಾಂತರ ಯುವ ಜನರಿಗೆ ಉದ್ಯೋಗ ದೊರೆಯಲಿದ್ದು, ಅತ್ಯಾಧುನಿಕ ವಿದೇಶಿ ತಂತ್ರಜ್ಞಾನದ ವಿನಿಮಯವೂ ಆಗಲಿದೆ. ಅಂದ ಹಾಗೆ 4 ದಿನಗಳ ಈ ಜಾಗತಿಕ ಹೂಡಿಕೆದಾರರ ಸಮಾವೇಶವನ್ನ ಕೇಂದ್ರದ ರಕ್ಷಣಾ ಸಚಿವರಾದ Rajnath Singh ಅವರು ಉದ್ಘಾಟಿಸಲಿದ್ದಾರೆ. ಗ್ರೀಸ್ ಮಾಜಿ ಪ್ರಧಾನಿ ಜಾರ್ಜ್ ಪಪಾಂಡ್ರಿಯು, ಹಿರಿಯ ರಾಜ್ಯಸಭಾ ಸಂಸದ ಶಶಿ ತರೂರ್, ಉದ್ಯಮಿ Anand Mahindra, ಕಿರಣ್ ಮಜುಂದಾರ್ ಶಾ, ಪ್ರಶಾಂತ್ ಪ್ರಕಾಶ್, ವೋಲ್ವೋ ಸಮೂಹದ ಅಧ್ಯಕ್ಷ ಮಾರ್ಟಿನ್ ಲುಂಡ್ಸ್ಟೆಡ್ ಸೇರಿದಂತೆ 75 ಮಂದಿ ಯಶಸ್ವಿ ಉದ್ಯಮಿಗಳು ಪಾಲ್ಗೊಂಡು ಮಹತ್ವದ ವಿಚಾರಗಳ ಕುರಿತು ಚರ್ಚೆಯಲ್ಲಿ ಭಾಗವಹಿಸಲಿದ್ದಾರೆ. ಒಟ್ಟಿನಲ್ಲಿ ಈ ಬಹುನಿರೀಕ್ಷಿತ ಜಾಗತಿಕ ಹೂಡಿಕೆದಾರರ ಸಮಾವೇಶ ರಾಜ್ಯದಲ್ಲಿ ಕೈಗಾರಿಕಾಭಿವೃದ್ಧಿಯ ಮಹಾಪರ್ವಕ್ಕೆ ನಾಂದಿ ಹಾಡಲಿದೆ ಎಂಬುದರಲ್ಲಿ ಸಂದೇಹವಿಲ್ಲ.